ಹಚ್ಚಿಕೋನ ಕಥೆಯನ್ನು ಆಧರಿಸಿ ಹಲವು ಪುಸ್ತಕಗಳು, ಚಲನಚಿತ್ರಗಳು ಮತ್ತು ಸಾಕಷ್ಟು ಕೃತಿಗಳು ಬರೆಯಲ್ಪಟ್ಟಿವೆ. 2009ರಲ್ಲಿ ಹ್ಯಾಚೆ ಅ dog ಟೇಲ್ ಎಂಬ ಹಾಲಿವುಡ್ ಹಚ್ಚಿಕೋನ ಕಥೆವು Japan ನಲ್ಲಿ ಪ್ರಾಮಾಣಿಕತೆ ಮತ್ತು ನಿಷ್ಠೆಯ ಸಂಕೇತವಾಯಿತು. ಹಚ್ಚಿಕೋ 1935ರಲ್ಲಿ ಹಳೆಯ ವಯಸ್ಸಿನಿಂದ ಬಳಲಿಕೊಂಡು ಸಾವನ್ನಪ್ಪಿತು. ಆದರೆ ಅದು ಸಾಯುವವರೆಗೂ ತನ್ನ ಮಾಲೀಕನಿಗಾಗಿ ನಿಲ್ದಾಣಕ್ಕೆ ಕರೆದುಕೊಂಡು ಹೋಗಿ ಸಂಜೆ ಬರುವಾಗ ನಾನೇ ಸ್ವಾಗತಿಸುತ್ತಿದ್ದನು. ಮೇ 1925ರಲ್ಲಿ ಬಹು ಅವಶ್ಯಕವಾದ ದಿನವೊಂದರಲ್ಲಿ ಉಯೆನೋ ಪ್ರಾಧ್ಯಾಪಕರಿಗೆ ಹೃದಯಾಘಾತವಾಗಿದ್ದು ಆಫೀಸ್ನಲ್ಲಿ ಸಾವನ್ನಪ್ಪಿದರು. 1924ರಲ್ಲಿ ಟೋಕಿಯೋ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಹಿಡಸಾಬುರೋ ಉಯೆನೋ ಹೈಡ್ಸಬಿರೋ ಉಯೆನೋ ಹಚ್ಚಿಕೋನನ್ನು ತನ್ನ ಸಾಕುನಾಯಿಯಾಗಿ ಬೆಳೆಸಲು ತನ್ನ ಮನೆಗೆ ಕರೆದುಕೊಂಡು ಬಂದರು. ಇಬ್ಬರ ನಡುವೆ ಬಹಳ ಆಪ್ತ ಸಂಬಂಧ ಬೆಳೆವಾಯಿತು. ಇಂದು ಹಚ್ಚಿಕೋನ ಪ್ರತಿಮೆ ಪ್ರವಾಸಿಗರು ಮತ್ತು ಸ್ಥಳೀಯರ ಮೆಚ್ಚುಗೆ ಪಡೆಯುವ ಸ್ಥಳವಾಗಿದೆ. ಪ್ರತಿ ವರ್ಷ ಅಪಾರ ಸಂಖ್ಯೆಯ ಜನರು ಆ ಪ್ರತಿಮೆಯ ಬಳಿ ಹೋಗಿ ಹಚ್ಚಿಕೋನ ನಿಷ್ಠೆಯನ್ನು ಸ್ಮರಿಸುತ್ತಾರೆ. ಹಚ್ಚಿ ಪ್ರಾಧ್ಯಾಪಕರನ್ನು ಕಾಯುತ್ತಿತ್ತು. ಸಮಯ ಕಳೆದರೂ ಹಚ್ಚಿಕೋನ ನಂಬಿಕೆ ಕಡಿಮೆಯಾಗಲಿಲ್ಲ. ಹಚ್ಚಿಕೋನ ಈ ಪ್ರಾಮಾಣಿಕತೆ Japan ನಲ್ಲಿ ಗಮನ ಸೆಳೆಯಿತು. ಸ್ಥಳೀಯರು ಮತ್ತು ರೈಲು ನಿಲ್ದಾಣದ ಸಿಬ್ಬಂದಿಗಳು 1934ರಲ್ಲಿ ಶಿಬುಯಾ ನಿಲ್ದಾಣದ ಮುಂದೆ ಅದರ ಪ್ರತಿಮೆ ನಿರ್ಮಿಸಲಾಯಿತು. ಆ ಪ್ರತಿಮೆ ಹಚ್ಚಿಕೋನ ಪ್ರಾಮಾಣಿಕತೆಯನ್ನು ನೆನಪಿಸಲು ಅಲ್ಲಿ ನಿಲ್ಲಿಸಿದೆ. ಹಚ್ಚಿಕೋನ ಕತೆ Japan ಮಾತ್ರವಲ್ಲದೆ ಇಡೀ ವಿಶ್ವದ ಜನರ ಹೃದಯವನ್ನು ಸ್ಪರ್ಶಿಸಿದೆ. ಇದು ನಂಬಿಕೆ, ಪ್ರೀತಿಯ ಮತ್ತು ನಿಷ್ಠೆಯ ಶಾಶ್ವತ ಸಂಕೇತವಾಗಿದೆ.